Hi friends, welcome back to Laksha Video Creationsಗೆ. So ಇವತ್ತು ರೆಸಿಪಿ ಬಂದು ಮೊಳಕೆ ಹುಳ್ಳಿಕಾಳಿನ ಒಂದು ಸಪ್ಪನೀರು. ಮೊಳಕೆ ಹುಳ್ಳಿಕಾಳು ಬಳಸ್ಕೊಂಡು ಸಪ್ಪನೀರು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನೋಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಓಕೆ, ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ಮೊಳಕೆ ಹುಳ್ಳಿಕಾಳನ್ನ ನಾನು ಕುಕ್ಕರಲ್ಲಿ ತೊಳ್ಕೊಂಡು ಹಾಕಿಟ್ಕೊಂಡು ನಮಗೆ ಬೇಕಾಗಿರುವಂಥ ಕ್ವಾಂಟಿಟಿ ಎಷ್ಟು ನೀರು ಇಟ್ಕೊಂಡಿದ್ದೀನಿ. ಇದನ್ನು ನಾನು 3 ವಿಷಲ್ನ ಉಪ್ಪು ಹಾಕ್ಬಿಟ್ಟು 3 ವಿಷಲ್ನ ಕೂಗಿಸ್ಕೊಳೋಣ. ಈಗ 3 ವಿಷಲ್ ಕೂಗಿದ್ಮೇಲೆ 3 ವಿಷಲ್ ಕೂಗಿದ್ದಾಗಿದೆ. ಸೊ ಈಗ ಈ ಒಂದು ನೀರಿರುತ್ತಲ್ಲ, ಸಪ್ಪು ನೀರು, ಅಂದರೆ ಬೇಳೆ ಬೆಂದಿರೋ ಅಂಥ ಒಂದು ಕಾಳು ಬೆಂದಿರೋ ಅಂಥ ನೀರು, ಆ ನೀರನ್ನ ಒಂದು ಸ್ವಲ್ಪ ಹುಣ್ಸೆಹಣ್ಣಿಗೆ ಹಾಕ್ಕೋಬೇಕು. ಏಕೆಂದರೆ ಹುಣ್ಸೆಹಣ್ಣು ಅದು ನೆನಿಬೇಕಲ್ಲ, ಸೊ ಅದರಿಂದ ನಾವು ಬೇರೆ ನೀರು ಹಾಕ್ಕೊಂಡ್ರೆ ಅಷ್ಟು ಟೇಸ್ಟ್ ಬರಲ್ಲ, ಅದರಿಂದ ಈ ನೀರೇ ಹಾಕ್ಕೋಬೇಕು. ನೆನೆಯುವಷ್ಟು ನೀರು ಹಾಕ್ಕೋಬೇಕು, ಸೊಪ್ಪು ನೀರು ಹಾಕ್ಕೋಬೇಕು. ಇಲ್ಲಿ ನೆನೆಸಿಟ್ಕೊಂಡಿದ್ನಲ್ಲ ಆ ಹುಣ್ಸೆಹಣ್ಣಿನ ಕಲಿಸ್ಕೊಂಡಿದ್ದೀನಿ. ಈ ಥರ ನೀಟಾಗಿ ಕಲಿಸ್ಕೊಂಡು ರಸನ ಇದು ಮಾಡ್ಕೋಬೇಕು. ನೆಕ್ಸ್ಟು ಈಗ ರುಬ್ಬೋದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೀಟಾಗಿ ತೊಳ್ಕೊಂಡು ತೊಗೋಬೇಕು. ಅಷ್ಟು ಕೊತ್ತಂಬರಿ ಸೊಪ್ಪು, ಹುರಿದಿರೋಂಥ ಮೆಣಸಿನ್ಕಾಯಿ, ನಿಮ್ಮ ಕ್ವಾಂಟಿಟಿ ಎಷ್ಟು ಸೊಪ್ಪು ನೀರು ಕಲ್ಸ್ಕೊತೀರೋ ಅಷ್ಟು ಖಾರಕ್ಕೆ ತಕ್ಕಷ್ಟು ನೀವು ಮೆಣಸಿನ್ಕಾಯಿ ಹಾಕ್ಕೋಬೇಕು. ಸೊ ನಾನಿಲ್ಲೊಂದು 10-15, ಒಂದು 10-12 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಹುರಿದ್ಬಿಟ್ಟು. ಸೊ ಅಷ್ಟು ಹಾಕ್ಕೋಬೇಕು. ಮತ್ತು ಬೇಯಿಸಿಟ್ಟು ಇಟ್ಕೊಂಡಿರ್ತೀನಲ್ಲ ಹುಳ್ಳಿಕಾಳು, ಆ ಹುಳ್ಳಿಕಾಳನ್ನು ಒಂದು ಸ್ವಲ್ಪ ಹಾಕ್ಕೋಬೇಕು. ಇಲ್ಲಿ ನೀವು ಇದನ್ನು ಕೈಯಲ್ಲಾದರೂ ಕಲಿಸ್ಕೋಬೋದು, ಬಟ್ ಇಲ್ಲಿ ನಾನು ಚಿಕ್ಕ ಪಾಪು ಇರೋದ್ರಿಂದ ಕೈಯಲ್ಲಿ ಖಾರ ಆಗುತ್ತೆ, ಪಾಪುನೆಲ್ಲ ಮುಟ್ಕೊಳ್ತಾ ಇರ್ತೀನಿ ಅಂತ ನಾನಿಲ್ಲಿ ಚಿಕ್ಕ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ ರುಬ್ಬೋದಕ್ಕೆ. ಮತ್ತು ಇಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ರುಬ್ಬೋದಕ್ಕೆ. ಇಷ್ಟನ್ನು ನಾವು ತರಿ ತರಿಯಾಗಿ ರುಬ್ಕೋಬೇಕು, ಫುಲ್ಲು ಗ್ರೈಂಡ್ ಮಾಡ್ಕೋಬಾರ್ದು, ತರ್ತರಿಯಾಗಿ ರುಬ್ಕೋಬೇಕು. ಈಗ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಆ ಹುಣಸೆ ಹುಳಿಗೆ ಹಾಕ್ಕೋಬೇಕು ನಾವು. ಹಾಕ್ಕೊಂಡು ಆ ಪೇಸ್ಟ್ ಹಾಕ್ಕೊಂಡ್ಮೇಲೆ ನಾವು ಈ ಒಂದು ಸಪ್ಪು ನೀರು ಅಂದರೆ ಕಾಳು ಬೆಂದಿರುತ್ತಲ್ಲ, ಆ ನೀರು ಬಸ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು ನಾವು. ಫೈನಲಿ ಈ ಥರ ಇರುತ್ತೆ. ಸೊ ನೀವು ಇದಕ್ಕೆ ಬೇಕಾದ್ರೆ ಉಪ್ಪು ಹಾಕ್ಕೋಬೋದು. ನಾನಿಲ್ಲಿ ಮೊದಲಿಗೆ ಕಾಳು ಕುಗ್ಸೋವಾಗ ಉಪ್ಪು ಹಾಕ್ಕೊಂಡಿದ್ನಲ್ಲ, ಅದೇ ಕರೆಕ್ಟಾಗಿದೆ. ನಿಮಗೆ ಏನಾದರೂ ಸಾಲದ ಇತ್ತು ಅಂದರೆ ಕಡಿಮೆ ಇತ್ತು ಅಂದರೆ ನೀವು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮುದ್ದೆಗೆ ತಿನ್ಬೋದು. ನಾನಿಲ್ಲಿ ಒಂದು ಸ್ವಲ್ಪ ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ತುರಿದಿರೋಂಥ ಒಂದು ಕಾಯಿನ. ಇದು ಆಪ್ಷನಲ್ಲು, ನೀವು ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ, ಸ್ಕಿಪ್ ಮಾಡ್ಬೋದು. ನೋಡಿ, ಈ ಥರ ಇರುತ್ತೆ. ಫೈನಲಿ ಸಪ್ನಿ ರೆಡಿಯಾಗಿದೆ ಮುದ್ದೆ ಜೊತೆ ಸವಿಯಲು. ನೋಡಿ, ಒಂದು ಬಿಸಿ ಮುದ್ದೆ, ಕಾಳು. ನೋಡಿ, ಇಲ್ಲಿ ನೀವು ಒಗ್ಗರಣೆ ಹಾಕ್ಕೋಬೋದು, ಇಲ್ಲಾಂದರೆ ನಾನಿಲ್ಲಿ ಕಾಯಿ ಹಾಕ್ಕೊಂಡಿದ್ದೀನಿ. ಕಾಯಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ ಟೇಸ್ಟಾಗಿ. ಸಪ್ಪನೀರು ನೋಡಿ, ತುಂಬ ಚೆನ್ನಾಗಿರುತ್ತೆ. ಬಾಯಿ ಕೆಟ್ಟವ್ರಿಗೆ ಈ ಥರದ್ದೊಂದು ಸಪ್ಪನೀರು ಮಾಡಿಟ್ಟರೆ ಒಂದಲ್ಲ ಎರಡು ಮುದ್ದೆ ಸವಿತಾರೆ, ತುಂಬ ಟೇಸ್ಟಾಗಿರುತ್ತೆ. ನೀವು ಸಹ ಒಮ್ಮೆ ಮನೆಯಲ್ಲಿ ಮಾಡಿಕೊಂಡು ತಿನ್ನಿ, ಹೇಗಿರುತ್ತೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.